ರಾಷ್ಟ್ರೀಯ ಜೀವನೋಪಾಯ ಅಭಿಯಾನದ ಸಂಜೀವಿನಿ ಯೋಜನೆಯಡಿ ಬೆಳಗಾವಿ ತಾಲೂಕು ಮುಚ್ಚಂಡಿ ಗ್ರಾಮದ 11 ಮಹಿಳೆಯರು ಬೆಳಗಾವಿ ಜಿಲ್ಲಾ ಪಂಚಾಯತ್ ಕಚೇರಿ ಆವರಣದಲ್ಲಿ ಅಕ್ಕ ಕೆಫೆ ಪ್ರಾರಂಭಿಸುವ ಮೂಲಕ ಸ್ವಾವಲಂಬಿ ಜೀವನ ನಿರ್ವಹಿಸುತ್ತಿದ್ದಾರೆ. ಕಳೆದ ಡಿಸೆಂಬರ್ನಿಂದ ಮುಚ್ಚಂಡಿ ಗ್ರಾಮೀಣ ಕಾರ್ಟ್ ಮಹಿಳಾ ಸ್ವಸಹಾಯ ಸಂಘದ ಮಹಿಳೆಯರು ಆರಂಭಿಸಿರುವ ಅಕ್ಕ ಕೆಫೆ ಉತ್ತಮ ಆದಾಯ ಗಳಿಸುತ್ತಿದೆ. ಸ್ವಚ್ಛ ಹಾಗೂ ಸುಸಜ್ಜಿತವಾದ ಅಕ್ಕ ಕೆಫೆ ಉತ್ತಮ ರುಚಿಯೊಂದಿಗೆ ಆರೋಗ್ಯಕರ ಆಹಾರ ಒದಗಿಸಿ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ದೂರದರ್ಶನದೊಂದಿಗೆ ಉದ್ಯೋಗಿ ಜಾನಕಿ, ಸ್ವಾವಲಂಬಿ ಜೀವನ ನಡೆಸಲು ಅಕ್ಕ ಕೆಫೆ ನೆರವಾಗಿದೆ.
ಆಮೇಲೆ ಕೊಬ್ಬರಿ ಲಾಡು,
ಅಲ್ಲದೆ ಉತ್ತಮ ಆದಾಯ ದೊರಕುತ್ತಿದ್ದು, ಉಳಿತಾಯ ಮಾಡಲು ಸಹ ಸಾಧ್ಯವಾಗುತ್ತಿದೆ ಎಂದರು.
ಇಂಥವ್ ಮಾಡ್ತೇವೆ. ಮಜ್ಜಿಗೆ, ಅಂಬ್ಲಿ ಇಂಥವೆಲ್ಲ ಮಾಡ್ತೇವ್ರಿ ಸರ್. ಆಮೇಲೆ ನಮ್ಗೆ ಬಹಳಷ್ಟು ಅಂದ್ರೆ ಇದೆಲ್ಲಾ ಮಾಡೋದ್ರಿಂದ ಜನ ಬರೋದ್ರಿಂದ ನಮ್ಗೆ ಇನ್ನೂ ಖುಷಿ ಆಗ್ಬಿಟ್ಟೈತ್ರಿ ಸರ್.
ಮತ್ತೋರ್ವ ಉದ್ಯೋಗಿ ಲಕ್ಷ್ಮೀ ಚೌಹಾಣ್, ಕೆಫೆ ಮೂಲಕ ಸ್ವಂತ ಉದ್ಯೋಗ ಮಾಡುತ್ತಿದ್ದು, ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿದೆ ಎಂದು ತಿಳಿಸಿದರು.
ಚಲೋ ಇದರಿಂದ ನಮಗೆಲ್ಲಾ ಚಲೋ ಆಗ್ತಿದೆ ಸರ್. ನಮಗೆ ಚಲೋ ಅನ್ಸೈತೆ. ಅಡಿಗೆ ಎಲ್ಲಾ ರುಚಿ ಐತಂತ ಎಲ್ಲಾ ಹೇಳ್ತಾರ. ನಮಗೆಲ್ಲಾ ಚಲೋ ಆಗೇತ್ರಿ ಸರ್. ಇದರಿಂದ ನಮ್ಮ ಮಕ್ಕಳ ಮತ್ತ ನಮ್ಮ ಫ್ಯಾಮಿಲಿ ಎಲ್ಲಾ ಖುಷಿ ಇದೀವಿ. ಎರಡ್ ನಮೂನಿ ಭಾಜಿ ಮತ್ತ ಕೋಶಿಂಬೀರ್ ಮತ್ತ ರೊಟ್ಟಿ ಚಪಾತಿ ಎಲ್ಲಾ ಮಾಡ್ತೀವಿ ಸರ್.
ಈಗ ಬರ್ಬರ್ತಾ ಪಬ್ಲಿಸಿಟಿ ಆಗ್ತೈತಿ ಸರ್.
ಉದ್ಯೋಗಿ ರಾಣಿ ಹಿರೇಮಠ, ಕೆಫೆ ಕೆಲಸದಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದ್ದು, ಹೆಚ್ಚು ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮತ್ತು ರೇಟು ಕಮ್ಮಿ ಇದೆ ಸರ್ ನಮ್ಮಲ್ಲಿ. ರೇಟ್ ಕಮ್ಮಿನೂ ಇದೆ ಮತ್ತು ಕ್ವಾಲಿಟಿನೂ ಚೆನ್ನಾಗಿದೆ ಸರ್. ಈಗ ಬರ್ಬರ್ತಾ ಹೆಚ್ಚು ಜನಾನೇ ಬರ್ತಾ ಇದ್ದಾರೆ ಸರ್. ನಮ್ದು ಸಂಘ ಅಂದ್ರೆ ಎಲ್ಲಾರು ಕೂಡಿ 10 ಮಂದಿ ಇದಾರೆ ಸರ್. ಅದ್ರಲ್ಲಿ ಮೆಂಬರ್ ನಾ ಇದ್ದೀನಿ. ಮತ್ ಕ್ಲೀನು ಎಲ್ಲಾ ಅಂದ್ರ ಲಾಡು ಎಲ್ಲಾ ಪ್ರಿಪೇರ್ ಎಲ್ಲಾ ಇಲ್ಲೇ ಮಾಡ್ತೇವ್ರಿ ಸರ್ ನಾವ್ರಿ.